ನಮಸ್ಕಾರ, welcome to V3 Vastu and Astrology. ಇವತ್ತಿನ ನಮ್ಮದು ಟಾಪಿಕ್ ಯಾವ್ದು ವಿಷಯ ಮಾತಾಡ್ತಂದ್ರೆ ಈ ಸಾಲ. ಈ ಸಾಲ ಅಂದ್ರೆ ಏನು? ಒಬ್ಬ ಮನುಷ್ಯ ವಿತೌಟ್ ಸಾಲ ಇರೋದು ತುಂಬಾ ಕಷ್ಟ. 100 ಜನದಲ್ಲಿ 90-95 ಜನ ಸಾಲ ಇರ್ತಾರೆ. ಓನ್ಲಿ 5ರಿಂದ 6 ಜನ ಯಾರು ಸ್ವಲ್ಪ ಸಾಲ ಅಂದ್ರೆ ದೂರ ನಿಂತ್ಕೊಳ್ತಾರೆ. ಅದೇ ಬಿಟ್ರೆ ಸಾಲ ಇಲ್ಲ ಮನುಷ್ಯ ಯಾರು ಇರೋದಿಲ್ಲ. ಒಬ್ಬ ಮನುಷ್ಯ ನೆಮ್ಮದಿಯಾಗಿ ಇರಬೇಕು, ನಂಗೆ ಪೀಸ್ಫುಲ್ ಲೈಫ್ ಬೇಕು ಸರ್, ನನಗೆ ಏನು ತೊಂದರೆ ಬೇಡ, ಆರಾಮ್ಸೆ ಲೈಫ್ ನಡೆಸ್ಬೇಕು ಅನ್ಕೊಂಡಿದ್ರೆ ಒಬ್ಬ ಮನುಷ್ಯ ಯಾವಾಗ ಸಾಲ ಅಲ್ಲದೆ ಫ್ರೀ ಇರ್ತಾನೋ, ಸಾಲ ಇಲ್ಲದೆ ಬದುಕ್ತಾನೋ, ಫ್ಯಾಮಿಲಿ ವಿಷಯದಲ್ಲಿ ಯಾವ್ದ್ರ ಟೆನ್ಷನ್ ಇಲ್ಲದೆ ಬದುಕ್ತಾನೋ ಅವನೇ ಶ್ರೀಮಂತ. ಬಟ್ ಒಬ್ಬ ಮನುಷ್ಯನಿಗೆ ಯಾರಿಗಾದ್ರೂ ಸಾಲ ಬಂದ್ಬಿಟ್ರೆ ಅವನೇ ಒಂಥರ ರೋಗಿ ಥರ, ಮನಸ್ಸಲ್ಲಿ ನೆಮ್ಮದಿ ಇರೋದಿಲ್ಲ, ಏನೋ ಒಂದು ತಿಕ್ಕಲು ತಿಕ್ಕಲು ಆಡ್ಕೊಂಡು ಒಂದೊಂದು ಟೈಮಲ್ಲಿ ಒಂದೊಂದು ಥರ ಮನುಷ್ಯ ಬಿಹೇವ್ ಮಾಡ್ತಾನೆ. ಯಾಕೆ? ಈ ಸಾಲ ಎಲ್ಲೋ ಒಂದು ಕಡೆ ಕೊರ್ಕೊಂಡಿರ್ತವೆ. ಬಟ್ ಸಾಲ ಎಲ್ಲ ಲೈಫ್ ಇರ್ಬೇಕಾಗತ್ತಾ ಸರ್ ಅಂದ್ರೆ ಅದು ಆಗೋದಿಲ್ಲ. ಮನುಷ್ಯ ಯಾವುದೋ ಒಂದು ವಿಷಯಕ್ಕೆ ಸಾಲ ಮಾಡಲೇಬೇಕಾಗತ್ತೆ. ಈ ಸಿಚುವೇಶನ್, ಆ ಪ್ಲಾನೆಟ್ ಪೊಸಿಷನ್ ಯಾವ ತರ ಬರುತ್ತವೋ ಅದು ತಕ್ಕನವಾಗಿ ಸಾಲ ಬರಲೇ ಬರುತ್ತೆ. ಇಲ್ಲ ಸರ್, ನಾನು ಲೈಫಲ್ಲಿ ಸಾಲ ಮಾಡೋದಿಲ್ಲ, ಯಾವ ಮನುಷ್ಯನ ಸ್ಟಡಿಯಾಗಿ ನಿಂತ್ಕೊಂಡಿದ್ರೂ ಲೈಫಲ್ಲಿ ಒಂದ್ಸಲ ಸಾಲದಲ್ಲಿ ಸಿಕ್ಕಾಗ್ತಾನೆ. ಯಾಕಂದ್ರೆ ದಶಾಭುಕ್ತಿ ಆ ಥರ ನುಗ್ಬಿಡ್ತವೆ, ಅಥವಾ ಆ ಗೋಚಾರ ಪ್ಲಾನೆಟ್ ಮೂವ್ಮೆಂಟ್ ಇರ್ತು ನೋಡಿದ್ರೆ ಅವಾಗ ಸಾಲ ನುಗ್ಬಿಡುತ್ತೆ. ಯಾವುದೋ ವಿಷಯಕ್ಕೆ ಟೈಮ್ಸ್ ಶುಕ್ರ ಚೆನ್ನಾಗಿ ಬಂದಿರ್ತಾರೆ. ಇವಾಗ ನೋಡಿ ಮೀನರಾಶಿ ಶುಕ್ರ ಇದ್ದಾರೆ ಅಂತ ಏನಾಯ್ತು ಗೊತ್ತಾ, ಎಲ್ರಿಗೂ ಒಂಥರ ಗಾಡಿ ತಗೋಬೇಕು, ಮನೆ ಕಟ್ಟಬೇಕು, ಅದು ಒಂಥರ ಬಂದ್ಬಿಡುತ್ತೆ. ಅದು ಏನ್ ಮಾಡ್ಬೇಕು? ಸಾಲ ಮಾಡ್ಬೇಕು. ಆದ್ರೆ ಆ ಸಾಲ ಕಟ್ಟೋ ಥರ ಸಾಲ ಮಾಡ್ಕೊಂಡ್ರೆ ಪರವಾಗಿಲ್ಲ, ಬಿಯಾಂಡ್ ಎಕ್ಸ್ಪೆಕ್ಟೇಷನ್ ನಮ್ಮ ಲಿಮಿಟ್ಗೆ ಸಾಲ ಮಾಡ್ಕೊಂಡು ಲೈಫ್ ಲಾಂಗ್ ಕೊರ್ಕೊಂಡಿರ್ತೀನಿ ನೋಡಿದ್ರೆ, ಯಾವತ್ತು ಕೊರ್ಕೊಳ್ಳೋದು ವಿಷಯ ಮನಸ್ಸಲ್ಲಿ ಡಿಸ್ಟರ್ಬೆನ್ಸ್ ಬಂದ್ರೆ ಒಬ್ಬ ಮನುಷ್ಯ ಹೆಲ್ತ್ ಅಫೆಕ್ಟ್ ಆಗ್ಬಿಡುತ್ತೆ. ಈ ತರ ಮನುಷ್ಯ ಮನ್ಸು ಡಿಸ್ಟರ್ಬೆನ್ಸ್ ಬರುವಾಗ ನಮ್ಮ ಮನಸ್ಸಲ್ಲಿ ಏನ್ ಶಕ್ತಿ ಇರ್ತವೋ, ಇಮ್ಯೂನ್ ಸಿಸ್ಟಮ್ ಹೇಳ್ತೀವಿ ನೋಡಿ, ಅದನ್ನೇ ಕಡಿಮೆ ಆಗ್ಬಿಡುತ್ತವೆ. ಆವಾಗ ಲೈಫ್ ಲಾಂಗ್ ತಲೆ ಓಡಲ್ಲ. ನೆಕ್ಸ್ಟ್ ಏನಪ್ಪ ಮಾಡ್ಬೇಕು, ನೆಕ್ಸ್ಟ್ ಏನ್ ಪ್ರೋಗ್ರೆಸ್ ನಾನು ಮಾಡ್ಕೋಬೇಕು, ಏನೇನು ಮಾಡ್ಬೇಕು, ಈ ಪ್ರೋಗ್ರೆಸ್ ಯಾವ ತರ ಬಿಸ್ನೆಸ್ ಮಾಡುವ, ಯಾವ ತರ ನಮ್ಮ ಫ್ಯಾಮಿಲಿ ನೋಡ್ಸ್ಕೊಂಡು ಹೋಗೋಣ, ನೆಕ್ಸ್ಟ್ ಕಮಿಟ್ಮೆಂಟ್ ಇರ್ತಲ್ವಾ, ಅಲ್ಲೆಲ್ಲ ಬ್ಲಾಕ್ ಆಗ್ಬಿಡುತ್ತೆ. ಅದು ಏನಾಯ್ತಂದ್ರೆ ಈ ಶಾಸ್ತ್ರದಲ್ಲಿ ಇದಕ್ಕೆ ಏನು ವಿಷಯ ಇದೆಯೇ ಅಂತ ನೋಡಿದ್ರೆ ಅದಕ್ಕೆ ಸ್ವಲ್ಪ ಫಾರ್ಮುಲಾ ಇಲ್ಲ, ಪ್ಲಾನೆಟ್ ಕಾಂಬಿನೇಷನ್ ಇರ್ತವೆ. ಆ ಪ್ಲಾನೆಟ್ ಕಾಂಬಿನೇಷನ್ ಇರೋ ಸಾಲ ಮಾಡೋದು. ಸ್ವಲ್ಪ ರಾಶಿನವರೇ ಲೈಫ್ ಲಾಂಗ್ ಸಾಲ ತಗೊಂಡು ಆರಾಮ್ಸೆ ಲೈಫ್ ಎಂಜಾಯ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಏನಂದ್ರೆ ಅವ್ರಿಗೆ ಎಂಜಾಯ್ ಮಾಡೋ ಪೊಸಿಷನ್ ಚೆನ್ನಾಗಿರ್ತವೆ, ಈ ಸಾಲ ಕಾಂಬಿನೇಷನ್ 100% ಇರ್ತವೆ. ಸ್ವಲ್ಪ ಜನ ಏನ್ ಮಾಡ್ತಾರೆ, ಒಳ್ಳೆ ದುಡ್ಡು ಮಾಡ್ತಾರೆ, ಏನು ಎಂಜಾಯ್ ಮಾಡೋದಿಲ್ಲ. ಬಟ್ ಈ ಸಾಲ ಮಾಡೋರ್ಕಂದ್ರೆ ಲೈಫ್ ಲಾಂಗ್ ಅವ್ರ ಲೈಫ್ ಸ್ಟೈಲ್ ಸಾಲ ಮಾಡ್ಕೊಳ್ತಾರೆ. ಸೊ ಇಂಥ ಕ್ಯಾರೆಕ್ಟರ್ ಯಾವ ಥರ ಇರ್ತಾರೆ ಅಂದ್ರೆ ಶಾಸ್ತ್ರದಲ್ಲಿ ಸ್ವಲ್ಪ ಫ್ಯೂ ರೂಲ್ಸ್ ಇದೆಯೇ. ಮೇಜರ್ ಆಗಿ ಈ ಥರ ಕಾಂಬಿನೇಷನ್ ಯಾರ್ಯಾರು ಇರುತ್ತವೋ ಅವ್ರುಗಳು ಏನಂತ ನಮ್ಮ ಶಾಸ್ತ್ರದಲ್ಲಿ ನೋಡಿದ್ರೆ, ಈ ಸಾಲಕ್ಕೆ ಮೇನ್ ಕಾರಕ ಪ್ಲಾನೆಟ್ ಏನಪ್ಪ ಅಂದ್ರೆ ಆರನೇ ಮನೆ ಅಧಿಪತಿ ಬುಧ. ಈ ಬುಧ ಯಾವ ಪ್ಲಾನೆಟ್ ಅಲ್ಲಿ ಕಂಜಂಕ್ಷನ್ ಆಗ್ತಾರೋ ಅದು ತಕ್ಕನವಾಗಿ ಸಾಲ ಮಾಡ್ತಾರೆ. ಇವಾಗ ಬುಧ ಒಳ್ಳೆ ಸ್ಟ್ರಾಂಗ್ ಆಗಿ ಇದ್ಕೊಂಡು ಗುರು ಕಾಂಬಿನೇಷನ್ ಅಥವಾ ಫೋರ್ತ್ ಹೌಸ್ ಕಾಂಬಿನೇಷನ್ ಬರುವಾಗ ಎಜುಕೇಶನ್ಗೆ ಸಾಲ ಮಾಡ್ತಾನೆ, ಅಲ್ಲಿ ಮನೆ ಕಟ್ಟಕ್ಕೆ ಸಾಲ ಮಾಡ್ತಾರೆ. ಸೊ ಇಂಥ ವಿಷಯ. ಆಮೇಲೆ ಒಂದು ಕಾರ್ ತಗೊಂಡಾಗ ಸಾಲ ಮಾಡ್ತಾರೆ. ಸೊ ಇಂಥ ಪ್ಲಾನೆಟ್ ಕಾಂಬಿನೇಷನ್ ಇರುವಾಗ ಸಾಲ ಮೇನ್ ಜಸ್ಟ್ ಸಿಂಪಲ್ ಆಗಿ ಅನ್ಕೋಬೇಕಾದ್ರೆ, ಈ ಚಂದ್ರ ಜೊತೆಯಲ್ಲಿ ರಾಹು ಇದ್ರೆ ಅಥವಾ ಚಂದ್ರ ಜೊತೆಯಲ್ಲಿ ಕೇತು ಇದ್ರೆ, ಆಮೇಲೆ ಈ ಬುಧ ಮತ್ತು ಕೇತು ಮಹಾದಶೆ ಅಥವಾ ರಾಹು ಮಹಾದಶೆ ಬಂದ್ರೇನೆ ಸಾಲ ಮಾಡ್ಕೊಳ್ತಾರೆ. ಆದ್ರೆ ಇನ್ನೊಂದು ಕಾಂಬಿನೇಷನ್ ಇದೆಯಾ, ಯಾವ್ದು ಸಾಲ ಅಂದ್ರೆ ಈ ಗುರು ಕೇತು ಕಾಂಬಿನೇಷನ್. ಈ ಗುರು ಕೇತು ಕಾಂಬಿನೇಷನ್ ಏನಾಗ್ತಂದ್ರಪ್ಪ, ಕೋಟೀಶ್ವರ ಯೋಗ. ಕೋಟೀಶ್ವರ ಅಂದ್ರೆ ಕ್ರೋರ್ಪತಿಯಾಗಿರ್ತಾರೆ. ಅವ್ರು ಸಾಲ ತಗೊಂಡು ಏನೇನು ಡೆವಲಪ್ಮೆಂಟ್ ಮಾಡಬೇಕು, ಗುರು ಪ್ಲಾನೆಟ್ ಅಂದ್ರೆ ಡೆವಲಪ್ಮೆಂಟ್, ಏನೇನು ಫ್ಯಾಮಿಲಿ ಡೆವಲಪ್ಮೆಂಟ್ ಆಗಲಿ, ಅವರು ಫುಲ್ ಜನರೇಷನ್ ಡೆವಲಪ್ಮೆಂಟ್ ಮಾಡಿರ್ತಾರೆ ನೋಡಿದ್ರೆ, ಅದು ಇರೋದು ಗುರು ಕೇತು ಕಾಂಬಿನೇಷನ್. ಸೊ ಈ ತರ ಸಾಲ ಮಾಡೋದು ಹೇಳಕ್ಕೆ ತುಂಬಾ ರೂಲ್ಗಳಿದೆಯಾ. ಆದ್ರೂ ಸಿಂಪಲ್ ಹೇಳೋ ವಿಷಯ ಅಂದ್ರೆ, ಯಾರಕ್ಕೆ ಚಂದ್ರ, ರಾಹು, ಕೇತು, ಬುಧ ಕಾಂಬಿನೇಷನ್ ಇರ್ತವೋ ಅವ್ರಿಗೆ ಸಾಲ ಎಲ್ಲ ಇರುತ್ತೆ. ಓಕೆ ಸರ್, ಸಾಲ ಎಲ್ಲ ಇದೆಯಾ, ಇದು ಕಂಟ್ರೋಲ್ ಮಾಡೋದು ಹೇಗೆ? ಅದಕ್ಕೊಂದು ದಾರಿ ಹೇಳಿ ಹೇಳಿದ್ರೆ, ಅದಕ್ಕೆ ಸ್ವಲ್ಪ ವಿಷಯ ನಾವು ಫಾಲೋ ಅಪ್ ಮಾಡಿದ್ರೆ ಕಂಟ್ರೋಲ್ ಮಾಡ್ಕೋಬಹುದು. ಈಗ ನೋಡಿ, ಶಾಸ್ತ್ರದಲ್ಲಿ ಯಾವತ್ತು ಸಾಲ ತಗೋಬಾರ್ದು, ಯಾವತ್ತು ಸಾಲ ಕಟ್ಟಬೇಕಂತ ರೂಲ್ ಇದೆಯಾ? ತಗೋಬಾರ್ದು ಆಮೇಲೆ ನೋಡೋಣ, ಯಾಕಂದ್ರೆ ನಿಮ್ಗೆ ನಮ್ಮ ಕೈಲಿಲ್ಲ. ತಗೊಳ್ಳುವಾಗ ಯಾವ ಬ್ಯಾಂಕ್ ಕೊಡ್ತಾನೆ, ಯಾರೋ ಕೊಡ್ತಾನೆ, ಅವ್ನ ಟೈಮ್ ಅವ್ನು ಕೊಡ್ತಾನೆ, ಅದಾಗಲ್ಲ. ಬಟ್ ಕಟ್ಟೋದು ನಮ್ಮ ಕೈಲಿ ಇದೆಯಾ? ಸೊ ನೀವು ಫಸ್ಟ್ ಸಾಲ, ದೊಡ್ಡ ಸಾಲ ಇದೆ ಸರ್, ನಾ ಯಾವಾಗ ಕಟ್ಟಬೇಕು ಅನ್ಕೊಂಡಿದ್ರೆ ನೋಟ್ ಮಾಡ್ಕೊಳ್ಳಿ. ವಾರಕ್ಕೆ 7 ದಿವಸ ಇದೆಯಾ, ಆ 7 ದಿವಸದಲ್ಲಿ ಅಟ್ಲೀಸ್ಟ್ 2 ದಿವಸದಲ್ಲಿ ನೀವು ಪೇಮೆಂಟ್ ಮಾಡಿ. ಯಾವ ದಿವಸ? ಒಂದು ಮಂಗಳವಾರ, ಎರಡನೇದು ಶನಿವಾರ. ಸರ್, ಮಂಗಳವಾರ ನಾರ್ಮಲಿ ದುಡ್ಡಿನ ವಿಷಯ ಮಾಡೋದಿಲ್ವೇ? ಇಲ್ಲ, ದುಡ್ಡು ವಿಷಯ ಏನಂದ್ರೆ ನೀವು ಸುಮ್ಮನೆ ಸಾಲ ಕೊಡಬೇಡಿ, ಬಟ್ ಆದ್ರೆ ಸಾಲ ಕಟ್ಟಿ, ಅಲ್ಲಿ ಪಾಸಿಟಿವ್ ವರ್ಕೌಟ್ ಆಗುತ್ತೆ. ಅದೇ ತರ ಶನಿವಾರ ಸಾಲ ಕಟ್ಟಿ, ನಿಮ್ಮ ಕರ್ಮದ ಯಾರು ಸಾಲ ಮಾಡ್ಕೊಂಡು ಇತ್ತಲ್ವಾ, ಅದು ಕಡಿಮೆ ಆಗ್ತದೆ. ಸೊ 2 ದಿವಸ ನೋಟ್ ಮಾಡ್ಕೊಂಡು ದಿವಸದಲ್ಲಿ 2 ದಿವಸ ಫಾಲೋ ಅಪ್ ಮಾಡಿ. ಆದ್ರೆ ಇಲ್ಲ ಸರ್, ಬೇರೆ ದಿವಸ ನಾ ಮಾಡ್ಬೋದು ಅಂದ್ರೆ ಮಾಡ್ಬೋದು. ಯಾವಾಗ ಸ್ವಲ್ಪ ನಕ್ಷತ್ರ ಬರುತ್ತೆ, ಅಂತ ನಕ್ಷತ್ರ ಬರುವ ದಿವಸ ನೀವು ಸಾಲನೇ ಕಟ್ಟಿದರೆ ಆ ಸಾಲ ಕಡಿಮೆ ಆಗಿ ಕಡಿಮೆ ಆಗಿ ಕಡಿಮೆ ಆಗಿ ಅಟ್ಲೀಸ್ಟ್ ಫೈನಲ್ ಆಗಿ ಒಂದು ಸಾಲದಲ್ಲಿ ಎಸ್ಕೇಪ್ ಆಗ್ತೀವಿ. ಅದು ನಕ್ಷತ್ರ ಅಂದ್ರೆ ಹೇಳಿದ್ರಪ್ಪ, ಯಾವ ನಕ್ಷತ್ರ ಮಾಡ್ಬೇಕು ಅಂದ್ರೆ ಕಾಲಪುರುಷದಲ್ಲಿ ಫಸ್ಟ್ ಬರೋ ನಕ್ಷತ್ರ ಅಶ್ವಿನಿ ನಕ್ಷತ್ರ, ಕೇತು. ಆ ನಕ್ಷತ್ರದಲ್ಲಿ ಸಾಲ ತಿರುಗಿ ಕಟ್ಟಿದ್ರೆ ಉತ್ತಮ. ಅದೇ ತರ ಅನುರಾಧ ನಕ್ಷತ್ರ ಇರ್ತವೆ, ಆ ಶನಿ ಮಹಾತ್ಮನ ನಕ್ಷತ್ರ, ಆ ನಕ್ಷತ್ರದಲ್ಲಿ ಕಟ್ಟಿದ್ರು ಬೇಗ ಸಾಲ ಮುಗಿಸ್ಕೊಂಡು ಆಚೆ ಬರ್ಬೋದು. ಸ್ವಲ್ಪ ಏನೋ ಅಮೌಂಟ್ ಬರ್ತದೆ, ಸ್ವಲ್ಪ ಸ್ವಲ್ಪ ಕಟ್ಟಿ, ಇಮಿಡಿಯೇಟ್ ಕಟ್ಟಕ್ಕೆ ಹೋಗ್ಬಿಡಿ. ಕಟ್ಟಕ್ಕೆ ನೀವು ಶುರು ಮಾಡಿದ್ರೆ ಹಾಗೆ ಏನೋ ಒಂದು ದಾರಿಯಲ್ಲಿ ಕಮ್ಮಿ ಆಗುತ್ತವೆ. ಸೊ ನಕ್ಷತ್ರ ಅಂದ್ರೆ ಎರಡು ನಕ್ಷತ್ರ ಫಾಲೋ ಅಪ್ ಮಾಡಿ, ಮೇಜರ್ ಆಗಿ ಬೇರೆ ನಕ್ಷತ್ರ ಇರ್ತವೆ, ಈ ಎರಡು ನಕ್ಷತ್ರ ಫಾಲೋ ಮಾಡೋದು ಉತ್ತಮ. ಅದೇ ತರ ತಿಥಿ, ಈ ತಿಥಿ ಏನಪ್ಪ ಅಂದ್ರೆ ಯಾವತ್ತು ಆ ತಿಥಿ ಬರುತ್ತೋ, ನವಮಿ, ನಮ್ಮ ಶ್ರೀರಾಮ ನವಮಿ ಮಾಡ್ತೀವಲ್ವಾ, ಆ ಥರ ಎವ್ರಿ ಮಂತ್ ನವಮಿ ಬರುತ್ತೆ. ಆ ನವಮಿ ತಿಥಿಲಿ ಕಟ್ಟಿದ್ರು ಸಾಲಗಳು ಕಡಿಮೆ ಆಗ್ತವೆ. ಅದೇ ತರ ಚತುರ್ಥಿ, ಚತುರ್ದಶಿ ಅಂತ ತಿಥಿಗಳಿರ್ತವೆ. ಆ ಇದರಲ್ಲಿ ಮಾಡೋದನ್ನು ಇದು ಸಾಲಗಳು ಕಂಟ್ರೋಲ್ ಆಗುತ್ತವೆ. ಸೊ ಅದೇ ತರ ಬೇರೆ ದಿವಸ ಕರ್ಣ ನೋಡ್ಕೋಬೇಕಾದ್ರೆ ಈ ಭದ್ರಕರ್ಣ ಅಲ್ಲಿ ಮಾಡ್ಬೋದು. ಸೊ ಇಂಥ ವಿಷಯ ಪ್ರದೋಷ ಕಾಲ ಇರ್ತವೆ ಅಂತ ಟೈಮ್ ನೋಡ್ಕೊಂಡು ಸ್ವಲ್ಪ ಇಂಥ ವಿಷಯ ಸ್ವಲ್ಪ ಆಸ್ಟ್ರಾಲಜಿ ಡೀಟೇಲ್ ತಗೊಳ್ಳಿ. ಬಟ್ ನಾನು ಜಸ್ಟ್ ಲೈಟ್ ಆಗಿ ನಿಮ್ಗೆ ಪಾಯಿಂಟ್ಸ್ ಒನ್ ಬೈ ಒನ್ ಹೇಳ್ತೀನಿ. ಡೀಟೇಲ್ ಆ ಪರ್ಟಿಕ್ಯುಲರ್ ಟೈಮ್ ಮಾಡ್ಕೋಬೇಕಾದ್ರೆ ಒಂದು ನಿಯರ್ ಬೈ ಆಸ್ಟ್ರಾಲಜರ್ ಕೇಳ್ಕೊಂಡು ಇದು ಮಾಡಿ. ಇದು ಯಾಕಂದ್ರೆ ಇದೊಂದು ಟಿಪ್ಸ್ ಆಗಿ ನಾನು ಕೊಡ್ತಾ ಇದ್ದೀನಿ, ಅದಕ್ಕೆ ಮಾಡಿಕೊಂಡ್ರೆ ಈಸಿ ಆಗ್ತವೆ. ಸ್ವಲ್ಪ ದಿವಸ ಇಲ್ಲ ಸರ್, ನಾನು ಅರ್ಜೆಂಟಾಗಿ ಕಟ್ಟಬೇಕಂದ್ರೆ ದುಡ್ಡು ಇಲ್ಲ, ನಾಳೆ ಮನಸ್ಸನ್ನ ಚೇಂಜ್ ಆಗ್ಬಿಡುತ್ತೆ, ಇಮಿಡಿಯೇಟ್ ಕಟ್ಟಬೇಕಂದ್ರೆ ಏನು ತೊಂದರೆ ಇಲ್ಲ. ಎಲ್ಲ ದಿವಸ ಲಗ್ನ ಒಂದು ಬರುತ್ತೆ, 2-2 ಗಂಟೆ ಲಗ್ನ ಬರುತ್ತೆ, ಮೇಷ ಲಗ್ನ ಮತ್ತು ವೃಶ್ಚಿಕ ಲಗ್ನ. ಈ ಎರಡು ಲಗ್ನ ಸೆಲೆಕ್ಟ್ ಮಾಡತ್ತ ನೋಡ್ಕೊಂಡು ಆ 2 ಅವರ್ ಕಟ್ಟಿ ಸರ್, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಇಮಿಡಿಯೇಟ್ ಆಗಿ. ಅದಕ್ಕಾಗಿ ನಾವು ಎಲ್ಲ ದಿವಸ ಕಾಯ್ಕೊಂಡು ದುಡ್ಡು ಇರ್ತವೆ, ನಾಳೆ ಮನಸ್ಸು ಚೇಂಜ್ ಆಗ್ಬಿಡುತ್ತೆ, ಪೇಮೆಂಟ್ ಮಾಡೋಕ್ಕಾಗೋದಿಲ್ಲ. ಈ ಟೈಮ್ ಶಾಸ್ತ್ರ ರೂಲ್ಸ್ ಫಾಲೋ ಅಪ್ ಮಾಡಿ, ಬೇಗ ಸಾಲ ಕಡಿಮೆ ಆಗುತ್ತವೆ. ಸೊ ಅದು ಇನ್ನೊಂದು ಸೂಕ್ಷ್ಮ ಏನಂದ್ರೆ, ಈ ಸಾಲನ ಕಮ್ಮಿ ಮಾಡ್ಬೇಕು ಸರ್, ದುಡ್ಡು ಬಂದಿಲ್ಲ ನೀವು ಹೇಳ್ತೀರಿ ಮಾಡ್ತೀರಿ ಅಂದ್ರೆ ಏನಿಲ್ಲ, ನಿಮ್ಮ ಜಾತಕದಲ್ಲಿ ಈ ರಾಹು ಪ್ಲಾನೆಟ್ ಯಾವ ಪ್ಲಾನೆಟ್ ಜೊತೆಯಲ್ಲಿ ಸೇರ್ಕೊಂಡು ನಿಮ್ಮ ಜಾತಕದಲ್ಲಿ ಇದೆಯೋ ಆ ಪ್ಲಾನೆಟ್ ಗಾಯತ್ರಿ ಮಂತ್ರ ಪ್ರೇ ಮಾಡಿ. ಆ ಗಾಯತ್ರಿ ಮಂತ್ರ ನೀವು ಹೇಳ್ಕೊಂಡ್ ಬರುವಾಗ ಡೆಫಿನೆಟ್ ಆಗಿ ದೇವ್ರು ಯಾವುದೋ ಒಂದು ದಾರಿನಲ್ಲಿ ಆ ಸಾಲನೇ ಕಮ್ಮಿ ಮಾಡೋ ಸಿಚುವೇಶನ್ ತಗೊಂಡ್ ಕೊಡ್ತಾರೆ. ಸೊ ಇದೆಲ್ಲ ಮೇನ್ ಸ್ವಲ್ಪ ಸೀಕ್ರೆಟ್ಗಳು, ಇದು ತುಂಬಾ ರೂಲ್ಸ್ಗಳು ಇದೆಯೇ, ಆದ್ರೂ ಒಂದು ಐಡಿಯಾ ಮೇಜರ್ ಆಗಿ ಒಬ್ಬ ಎಲ್ಲ ಟೈಮ್ ನೀವು ಆಸ್ಟ್ರಾಲಜರ್ ಹತ್ರ ಹೋಗ್ಬೇಕಾಗಿಲ್ಲ. ಸ್ವಲ್ಪ ವಿಷಯಗಳು ನಮ್ಮ ಪದ್ಧತಿನಲ್ಲಿ ನಾವು ತಿಳ್ಕೊಂಡ್ರೆ ಇದು ಸ್ವಲ್ಪ ಉಪಕಾರ ಆಗುತ್ತೆ. ಡೇ ಟು ಡೇ ಲೈಫಲ್ಲಿ ಈ ಥರ ಫಾಲೋ ಅಪ್ ಮಾಡಿ, ಇದಕ್ಕೆಲ್ಲ ಮಾಡಿ ಎಕ್ಸ್ಪೀರಿಯನ್ಸ್ ಆಗಿ ಸರ್, ಇದು ಆಗುತ್ತವೆ. ಅದೇ ರೀಸನ್ಗಾಗಿ ಎಲ್ರದ್ದು ಒಳ್ಳೇದಾಗಲಿ ಅಂತ ಹೇಳಿ ಈ ಸಿಸ್ಟಮ್ ಹೇಳ್ಬಿಟ್ಟು ಮಾಡ್ತೀನಿ. ನಮಸ್ಕಾರ.